ಹಾಯ್ ಹೆಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಶಿರ್ಸಿಲಿ ಪ್ರತಿ ವರ್ಷ ನಡೆಯುವಂತಹ ಈ ಫಲಪುಷ್ಪ ಪ್ರದರ್ಶನಕ್ಕೆ. ಹಾಗೆ ಫಲಪುಷ್ಪ ಪ್ರದರ್ಶನ ಅಂದರೆ ಸಿರ್ಸಿಯವರಿಗೆ ಒಂಥರ ಗಮ್ಮತ್ತು. ಯಾಕಂತ ಹೇಳಿದ್ರೆ ಫಲ ಹಾಗೂ ಪುಷ್ಪ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಧಾನ್ಯಗಳಾಗಿರ್ಬೋದು, ಹೂವು ಇವೆಲ್ಲ ಪರ್ಚೇಸ್ ಮಾಡೋಕ್ಕೆ ಇದೊಂದು ಒಳ್ಳೆ ವೇದಿಕೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲ ಥರದ ಸಸಿಗಳಾಗಿರ್ಬೋದು, ಹಾಗೆ ಈ ಏನು ಅಗ್ರಿಕಲ್ಚರ್ ಫೀಲ್ಡಲ್ಲಿ ತುಂಬ ನಾಲೆಜ್ನ ಇಲ್ಲಿ ಗೇನ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿರೋ ಮೋಸ್ಟ್ ಅಂಗಡಿಗಳೆಲ್ಲ ನಿಮಗೆ ತಿಳಿಸ್ತಾ ಹೋಗುತ್ತೆ ಯಾವ್ಯಾವ ಥರ ಹೂವಿನ ಗಿಡ ಇರುತ್ತೆ, ಯಾವ್ಯಾವ ಥರ ಫಲ ಗಿಡ ಇರ್ತದೆ, ಯಾವ ಥರ ಹಣ್ಣಿಂದು, ಯಾವ ಥರ ಕ್ರಾಸ್ ಬ್ರೀಡಿನ ಗಿಡಗಳನ್ನೆಲ್ಲ ನೀವಿಲ್ಲಿ ನೋಡ್ತಾ ಹೋಗ್ಬೋದು ಅಂತೆಲ್ಲ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಪ್ರತಿ ಒಂದರ ಮಾಹಿತಿನೂ ಇಲ್ಲಿ ಕೊಡ್ತಾರೆ, ಹೇಗೆ ಹೇಗೆ ಅಗ್ರಿಕಲ್ಚರ್ನ ಬಿಲ್ಡ್ ಮಾಡಬೇಕು ಪ್ರತಿ ಒಂದನ್ನು ಸಹ. ಇನ್ನು ನೋಡ್ತಾ ಹೋಗೋಣ ಹೇಗಿದೆ ಅಂತ ಹೇಳಿ. ಇನ್ನೂ ಕ್ರಿಯೇಟಿವ್ ಅಂತ ಹೇಳಿದ್ರೆ ಇಲ್ಲಿ ಪ್ರತಿ ವರ್ಷವೂ ಒಂದೊಂದು ಒಂದು ಥೀಮ್ ಇಟ್ಕೊಂಡು ಏನಾದರೂ ಒಂದು ಚಂದ ಹೂವಲ್ಲಿ ಡೆಕೋರೇಷನ್ ಆಗಿರ್ಬೋದು, ಧಾನ್ಯದಲ್ಲಿ ಡೆಕೋರೇಷನ್ ಆಗಿರ್ಬೋದು, ರಂಗೋಲಿ, ಫ್ಲವರ್ ರಂಗೋಲಿ ಎಲ್ಲ ಮಾಡ್ತಾರೆ. ನಾವು ಎಷ್ಟೋ ಜನ ಹೋಗೋದು ನಮ್ಮಂಥವ್ರು ನೋಡೋಕ್ಕಂತಲೇ ಅಲ್ಲಿ ಕಾಂಪಿಟೇಷನ್ ನಡೆಸ್ತಾರೆ. ಪ್ರತಿಯೊಂದು ಹೂವಿನ ಕಾಂಪಿಟೇಷನ್ ಆಗಿರ್ಬೋದು, ಧಾನ್ಯದ ಕಾಂಪಿಟೇಷನ್ ಆಗಿರ್ಬೋದು, ಹಾಗೆ ಫಲದ್ದು ಈಗ ಅಡಿಕೆ ಬೆಳೆಸಿದಾರ, ಹಾಗೆ ವಿವಿಧ ಏನು ಶುಂಠಿ, ತರಕಾರಿ ಯಾವ್ಯಾವ ಥರ ಬೆಳೆಸಿರ್ತಾರಲ್ಲ, ಆ ಬೆಳವಣಿಗೆ ಹೇಗಿದೆ, ಆ ತರಕಾರಿದು ಎಷ್ಟು ಸದೃಢವಾಗಿದೆ ಅಂತ ಹೇಳ್ಕೊಂಡು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅಲ್ಲಿ ಪ್ರೈಸ್ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಅಂತ ಹೇಳಿ ಪ್ರೈಸ್ ಕೂಡ ಕೊಡ್ತಾರೆ. ತುಂಬ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಅಗ್ರಿಕಲ್ಚರಿಸ್ಟ್ಗಂತಾನೆ ಇಟ್ಟಿರೋಂಥ ಒಂದು ಒಳ್ಳೆ ಜಾತ್ರೆ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಗ್ತದೆ. ಮೇಯ್ನಾಗಿ ಇದು ನಾನು ಬಂದಾದ ವರ್ಷದಿಂದನೂ ನಾನು ನೋಡ್ತಾ ಇದ್ದೀನಿ ಈ ಫಲಪುಷ್ಪ ಪ್ರದರ್ಶನದಿಂದ. ತುಂಬ ಖುಷಿ ಆಗುತ್ತೆ. ವರ್ಷಕ್ಕೊಮ್ಮೆ ಮೂರು ದಿನ ಇರುತ್ತೆ ಪ್ರತಿ ವರ್ಷವೂ. ಸೊ ಈ ವರ್ಷ ಕೂಡ ಏನು ಒಂದು ಎರಡು ಮೂರು ಮಾರ್ಚ್ ಒಂದು ಹಾಗೆ ಎರಡು ಮೂರಕ್ಕೆ ನಾನಿವತ್ತು ವಿಡಿಯೋ ಮಾಡ್ತಿರುವಂಥದ್ದು ಎರಡನೇ ತಾರೀಕು, ಅಂದರೆ ಎರಡನೇ ದಿನದ ಫಲಪುಷ್ಪ ಪ್ರದರ್ಶನ. ಸೊ ಬನ್ನಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ನ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಅದರೊಳಗೂ ನನಗೆ ಒಬ್ರು ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿದ್ರು, ಎಲ್ಲ ಅಂಗಡಿಗಳದ್ದು ತೋರಿಸಿ ಯಾವ್ಯಾವ ಥರ ಅಂಗಡಿ ಬಂದಿದೆ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇರೋವಂಥದ್ದು ಫಸ್ಟ್ ಒಂದು ರೋ ಅಲ್ಲಿ ಫುಲ್ ಗಿಡದ ಬಗ್ಗೆ ಮಾಹಿತಿ ತಗೊತಾ ಹೋದರೆ ಇಲ್ಲೆಲ್ಲ ತಿಂಡಿ, ಏನೇನು ತಿಂಡಿಗಳೆಲ್ಲ ಇದ್ದಾವೆ ಅದನ್ನೆಲ್ಲ ನೀವು ಸವಿತಾ ಹೋಗ್ಬೋದು. ಸೊ ತ್ರೀ ಡೇಸ್ ಕೂಡ ಇರತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಗಿಡದ ಬಗ್ಗೆ, ಹಾಗೆ ಈಗ ಭರಣಿ ಇವೆಲ್ಲ ನೋಡೋದು ತುಂಬ ಕಮ್ಮಿ ಆಗಿದೆ. ಸೊ ಇದನ್ನೆಲ್ಲ ನೀವು ನೋಡ್ತಾ ಹೋಗ್ಬೋದು, ಪುಸ್ತಕದ ಬಗ್ಗೆ ಹಾಗೆ ಆಧ್ಯಾತ್ಮಿಕದ ಬಗ್ಗೆ ಎಲ್ಲದನ್ನೂ ನೀವು ನೋಡ್ತಾ ಹೋಗ್ಬೋದು. ಬನ್ನಿ ತೋರಿಸ್ತಾ ಹೋಗ್ತೀನಿ, ಮುಂದೆ ಮುಂದೆ ನೋಡ್ತಾ ಹೋಗೋಣ.
ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ನಂದಿ ದೇವ್ರನ್ನ. ಸೊ ನಂದಿ ಎದುರುಗಡೆನೆ ನೀವು ಶಿವಪ್ಪನ ನೋಡ್ಬೋದು. ಸೊ ಶಿವಪ್ಪನ ಕಲರ್ ಅಂತೂ ತುಂಬ ಇಷ್ಟ ಆಯಿತು. ಎಲ್ಲೋ ರೆಡ್ ಕಾಂಬಿನೇಷನ್ನು ಸಕ್ಕತ್ತಾಗಿತ್ತು ಕಣ್ರಿ. ರೆಡ್ ರೋಸು ಹಾಗೆ ಯೆಲ್ಲೋ ಕಲರ್ ಶಾವಂತಿಗೆ ಹೂವು ಸಕ್ಕತ್ತಾಗಿತ್ತು. ಇನ್ನು ನೀವು ನೋಡ್ತಾ ಇದ್ದೀರಾ ಹೋದಲ್ಲೆಲ್ಲ ಹೀಗೆ ಅಂದರೆ ಉದ್ದಕ್ಕೂ ಗಿಡನ ನೆಟ್ಟಿ ಹೂವು ಬೆಳೆಸಿದ್ದಾರೆ. ಎಷ್ಟು ಜನದ ಪರಿಶ್ರಮ ಇದ್ರೊಳಗಿದೆ ಅಂತ ನೀವು ನೋಡ್ತಾ ಹೋಗ್ಬೋದು. ನಂಗೆ ಇಷ್ಟ ಆಗಿರುವಂಥದ್ದು ಈ ಚದುರಂಗ ಹೆಂಗಿದೆ ಅಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ರಾಗಿ. ಸೊ ಆ ರಾಗಿನ ಚದುರಂಗದೊಳಗೆ ಏನು ಬೆಂಡಲ್ಲಿ ಕಟ್ ಮಾಡಿ ನಂತರ ಗಮ್ ಟೇಪ್ ಹಾಕಿ ಅಂಟಿಸಿದ್ದಾರೆ. ಆ ಪೇಷನ್ಸ್ ಲೆವೆಲ್ ಅಂತೂ ಅಲ್ಟಿಮೇಟು. ಇನ್ನು ಇಲ್ಲಿ ನೋಡ್ತಾ ಇರೋದು ವೈಟ್ ಕಲರ್ದು ನವಣೆನ. ಸೊ ಇದ್ರೊಳಗೂ ಇಷ್ಟು ಕ್ರಿಯೇಟಿವ್ ಆಗಿ ಮಾಡ್ಬೋದಂತ ನಾ ಇಲ್ಲಿ ಬಂದ್ರ ಮೇಲೆ ನೋಡಿರೋದು. ಇನ್ನೊಂದು ಅದ್ಭುತವಾಗಿರುವಂತಹ ಕಲೆ. ಇವರ ಒಂದು ಇಂಟರ್ವ್ಯೂ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಮಾಡಿದ್ದೆ, ರವೀಂದ್ರ ಹೆಗಡೆ ಅವ್ರದ್ದು. ಅವ್ರು ಬಿಡಿಸಿರುವಂತಹ ಈ ಏನು ಧಾನ್ಯಗಳಿಂದ ಬಿಡಿಸಿರುವಂತಹ ರಂಗೋಲಿ ಇದು. ಪ್ರತಿ ವರ್ಷನೂ ಅವರು ಹೂವಿನೊಳಗೆ ರಂಗೋಲಿ ಬಿಡಿಸ್ತಾ ಇದ್ರು, ಆದ್ರೆ ಫಸ್ಟ್ ವರ್ಷ ಧಾನ್ಯದಲ್ಲಿ ಬಿಡಿಸಿದ್ದಾರೆ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿ ಒಂದು ಕ್ರಿಯೇಟಿವಿಟಿ ಅಲ್ಟಿಮೇಟ್ ಅಂತ ಹೇಳ್ಬೋದು.
ಹೇಗಾಗಿದೆ ನಾಗು? ಸಖತ್ತಾಗಿದೆಯಾ? ಸೊ ಇಲ್ಲಿ ನೋಡಿ, ನಾನು ತೆಕ್ಕಿ ಸೂಪರ್ ಆಗಿದೆ ಅನಿಸ್ತು. ಯಾಕಂದ್ರೆ ಆ ರಾಗಿ ಏನಿದೆ ಅಲ್ಲ, ಅದನ್ನ ಹಾಕಿ ಮಾಡಿರುವಂಥದ್ದು ಈ ಚೆಸ್ ಬೋರ್ಡು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಲಿಟ್ರಲಿ ಆ ಒಂದು ಏನು ಧಾನ್ಯಗಳನ್ನೆಲ್ಲ ಜೋಡಿಸಿ ಮಾಡಿರುವಂತಹ ಈ ಒಂದು ಏನಿದೆ ಅಲ್ಲ ಡ್ರಾಯಿಂಗ್ ಲಿಟ್ರಲಿ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಕೆಳಗೆ ನೀವು ನೋಡ್ತಾ ಇದ್ದೀರಾ, ಒಂದೊಂದು ಲೈಕ್ ರಂಗೋಲಿ ಟೈಪಲ್ಲಿ ಬಿಡಿಸಿದ್ದಾರೆ, ಎಷ್ಟು ಇಷ್ಟ ಆಯಿತು. ಇನ್ನು ಅಲ್ಲಿ ನೀವು ನೋಡ್ತಾ ಇದ್ದೀರಾ ಭತ್ತದ ತೆನೆ ಹೇಗೆ ಆ, ಒಂದು ಏನು ಕೋನ್ ಶೇಪಲ್ಲಿ ಇರ್ತದಲ್ಲ ಹಾಗಿಟ್ಟಿದ್ದಾರೆ. ಲಿಟ್ರಲಿ ಆಸಮ್ ಆಗಿದೆ. ಇನ್ನೂ ಬನ್ನಿ ಮುಂದೆ ತೋರಿಸ್ತೀನಿ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಯ್, ನೋಡ್ಲಿಲ್ಲ ನೋಡಿ, ಶೇಕ್ ಮಾಡೋದು ವಿಡಿಯೋ ಮಾಡ್ತಿದ್ರು.
ಹಾಂ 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 ತೋರಿಸ್ತೇವೆ, ಒಂದು ನಿಮಿಷ ತಡಿ ಬಿಡಿ. ಹಾಂ.
ನೋಡಿ ನೋಡಿ, ತಮ್ಮ ತಮ್ಮ ಎಂತದ ತಮ್ಮ.
ಇನ್ನು ಎಲ್ಲ ಧಾನ್ಯ ಸೇರಿಸಿ ಇಲ್ಲೊಂದು ಸೆಲ್ಫಿ ಪಾಯಿಂಟ್ ಥರ ಮಾಡಿದರು. ಪ್ರತಿ ವರ್ಷ ಮರದಿಂದ ಆ ಥರದ್ರೆಲ್ಲ ಮಾಡ್ತಿದ್ರು. ಈ ಸಲ ಧಾನ್ಯದಲ್ಲಿ ಸೆಲ್ಫಿ ಪಾಯಿಂಟ್ ಮಾಡಿದರು, ಸಕ್ಕದಾಗಿ ಇಷ್ಟ ಆಯಿತು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಪೂರ್ತಿ ಒಂದು ಎಲ್ಲದ್ರ ಬಗ್ಗೆ ಮಾಹಿತಿನ ನೀವು ತಿಳ್ಕೊಳ್ತಾ ಹೋಗ್ಬೋದು. ಒಂದು ತುಪ್ಪದ ಬಗ್ಗೆ ಆಗಿರ್ಬೋದು, ಪ್ರತಿ ಒಂದ್ರ ಮಾಹಿತಿನೂ ತುಂಬ ಇಷ್ಟ ಆಯಿತು ಇಲ್ಲಿರುವಂತಹ ಮಾಹಿತಿ ಕೊಟ್ಟಿರುವಂಥದ್ದು.
ನಮಸ್ಕಾರ ವೀಕ್ಷಕರೇ, ನನ್ನ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಿಮಗೆ ಒಂದು ವಿಶೇಷವಾದಂತಹ ಮಾಹಿತಿನ ಹೇಳೋದಕ್ಕೆ ನಾನು ಸಂತೋಷ ಪಡ್ತೇನೆ. ಸೊ ಇದೇನಪ್ಪ ಅಂದ್ರೆ ಮಾರ್ಚ್ ಒಂದರಿಂದ ಈ ಮೂರನೇ ತಾರೀಕು, ಅಂದ್ರೆ ಈ ಮಾರ್ಚ್ ತಿಂಗಳ ಮೂರನೇ ದಿ- ಮೂರು ದಿನಗಳವರೆಗೂ ನಾವು ಏನಪ್ಪ ಅಂದ್ರೆ ಈ ಸಿರಿಧಾನ್ಯ ಮತ್ತೆ ಫಲಪುಷ್ಪ ಪ್ರದರ್ಶನದಲ್ಲಿ ನಾವು ಮುಖ್ಯವಾಗಿ ತಾಳೆ ಬೆಳೆ, ಎಣ್ಣೆ ತಾಳೆ ಬೆಳೆ, ಇದು ಕೇಂದ್ರ ಸರ್ಕಾರದ ಆ, ಒಂದು ಬೆಳೆಯಾಗಿದೆ. ಸೊ ಇದು ಸರ್ಕಾರದ ಬೆಳೆ. ಇದೇನಪ್ಪ ಅಂದ್ರೆ ಆ, ಒಂದು ಆ, ಮಲೇಷಿಯಾ ಮತ್ತು ಥೈಲ್ಯಾಂಡ್ ಆ, ವಿದೇಶದ ಇದು ತಳಿಯಾಗಿದೆ. ಸೊ ಈ ಒಂದು ಸಸಿಯನ್ನ ನಾವು ಏನಪ್ಪಾ ಅಂದ್ರೆ ಬಾಗಲಕೋಟೆ ನರ್ಸರಿಯಲ್ಲಿ ಇದು ಬೆಳೆ ಬೆಳೆಸ್ತಾರೆ. ಸೊ ಈ ಸಸಿ ಹದಿನೆಂಟು ತಿಂಗಳು ಬೆಳೆದು ಆರೋಗ್ಯಕರವಾದ ಸಸಿಯನ್ನ ನಾವು ಆರ್ ಟಿ ಸಿ ಇರುವಂತ, ಅಂದ್ರೆ ರಿಜಿಸ್ಟರ್ಡ್ ರಿಜಿಸ್ಟರ್ ಜಮೀನು ಇರುವಂತಹ ರೈತರಿಗೆ ನಾವು ಇದನ್ನ ಒದಗಿಸ್ಕೊಡ್ತೇವೆ. ಹೇಗಪ್ಪ?
ಇನ್ನು ಫ್ರೆಂಡ್ಸ್, ಪ್ರತಿ ವರ್ಷ ಹೀಗೆ ಅಂದರೆ ಒಬ್ರೊಬ್ರು ಅವ್ರ ಮನೇಲಿ ನಡೆದಿರೋಂಥ ಈ ಒಂದು ಬಾಳೆ ಹಾಗೆ ಪಪಾಯ ಇದರೊಳಗೆ ಯಾವ್ದು ಚೆನ್ನಾಗಿರುತ್ತೆ ಅಲ್ಲ ಅದನ್ನ ಇಲ್ಲಿ ತಂದು ಇಡ್ತಾರೆ. ಸೊ ಇದರೊಳಗೆ ಜಡ್ಜ್ ಮಾಡ್ತಾರೆ. ಸೊ ಫಸ್ಟ್ ಯಾರು, ಸೆಕೆಂಡ್ ಯಾರು, ಥರ್ಡ್ ಯಾರು ಅಂತ ನೀವಿಲ್ಲಿ ನೋಡ್ತಾ ಇದ್ದೀರಾ. ಮೆಣಸು ಒಂದು ಬೀಟ್ರೋಟಿಂದ ಹಿಡಿದು ಒಂದು ಲಿಂಬುಯಿಂದ ಹಿಡಿದು ಪ್ರತಿಯೊಂದು ತೆಂಗು ಅಡಿಕೆ ತನಕನೂ ಇದೆ. ಖುಷಿ ಆಗತ್ತೆ ನೋಡೋಕ್ಕೆ. ಅದರೊಳಗೂ ಶುಂಠಿ ಎಲ್ಲ ನಾವೆಲ್ಲ ಬಿಡಿ ಬಿಡಿ ನೋಡ್ತೀವಿ. ಇಡೀ ಸೆಟ್ ಸೆಟ್ ಇಡೀ ಗೊಂಚಲು ಗೊಂಚಲು ನಾವಿಲ್ಲಿ ನೋಡ್ಬೋದು. ಹಾಗೆ ಬದನೆಕಾಯಿ, ಹೀರೆಕಾಯಿ, ನುಗ್ಗೆಕಾಯಿ, ಮೆಣಸು ಎಲ್ಲ ಥರದ್ದು ಒಂದೊಂದು ಏನು ತರಕಾರಿ ಎಲ್ಲದೂ ಇದ್ದಾವೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪ್ರತಿಯೊಂದು ಪ್ರಾಡಕ್ಟ್ಸ್ ಏನಿದೆ ಅಲ್ಲ ಎಲ್ಲದಕ್ಕೂ ಸಹ ಪ್ರೈಸಸ್ ಇರ್ತದೆ. ಸೊ ಎಲ್ಲರಿಗೂ ಬಂದವ್ರಿಗಂತೂ ಮೋಸ್ಟ್ ಎಲ್ಲ ಜಡ್ಜ್ ಮಾಡಿ ಯಾವುದಕ್ಕೆ ಒಳ್ಳೆ ಪ್ರೈಸು ಹಾಗೆ ಕೊಟ್ಟು ಜಡ್ಜ್ ಮಾಡಿ ಪ್ರೈಸ್ ಕೊಡ್ತಾರೆ. ಇನ್ನು ಸಖತ್ತಾಗಿರೋದಂದರೆ ಇದು ಅಡಿಕೆ, ಪ್ರತಿಯೊಂದು ಏನು ಕಾಳು ಧಾನ್ಯದಿಂದ ಎಲ್ಲ ಮಾಡಿದ ರಂಗೋಲಿ ಸಖತ್ ಖುಷಿ ಆಯಿತು. ಏನಂದ್ರೆ ಸುತ್ತಲೂ ನೀವು ತರಕಾರಿ ಅದು ಇದೆಲ್ಲ ನೋಡ್ಕೊ ಬಂದ್ರ ಮೇಲೆ ರಂಗೋಲಿ ಅಲ್ಟಿಮೇಟ್ ಆಗಿತ್ತು. ಇನ್ನು ನೆಕ್ಸ್ಟ್ ಸೆಷನ್ ನನಗೆ ತುಂಬ ಇಷ್ಟ ಆಗುವಂಥ ಸೆಷನ್ನು. ಈ ಸೆಷನ್ ಮೋಸ್ಟ್ ಎಲ್ಲ ಕಡೆನೂ ಜನ ಇರ್ತಾರೆ, ಹಾಗೆ ಎಲ್ಲ ಸೆಲ್ಫಿ ಪಾಯಿಂಟ್ ಅಂತಲೇ ಹೇಳ್ಬೋದು. ಮೊದಲಾಗಿ ಕುಂಭಮೇಳದ ಇಲ್ಲಿ ನೀವು ನೋಡ್ತಾ ಇದ್ದೀರ ಎದುರುಗಡೆ, ಹಾಗೆ ಎದುರುಗಡೆ ಒಂದು ಕೋಳಿ ಏನೋ ಒಂದು ಇದು ಏನಂದ್ರೆ ಫುಡ್ ತಿಂತಿರೋ ಹಾಗೆ ನೀವು ಇಲ್ಲಿ ನೋಡ್ತಿರೋಂಥದ್ದು ಫುಲ್ ಶಾವಂತಿಗೆ ಹೂವದೊಳಗೆ. ಇದು ಯಾವಾಗಲೂ ನಾನು ಶಿವಪ್ಪನ್ ತೋರಿಸ್ದೆ ಅಲ್ಲ, ಆ ಜಾಗದಲ್ಲಿ ಇರ್ತಿತ್ತು I love Sirsi.
ಸೊ ಇಲ್ಲಿ ನೀವು ನೋಡ್ತಾ ಇದ್ರೆ ಕುಂಭಮೇಳದ್ದು ಪಕ್ಕಕ್ಕೆಲ್ಲ ಫುಲ್ ಗ್ರೀನರಿ ಹೂವು ಎಲ್ಲ ನಟ್ಟಿ ಇರ್ತಿದ್ದಿದ್ದು. ಸೊ ನೆಕ್ಸ್ಟ್ ಇನ್ನೊಂದ್ಸಲ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋವಂಥದ್ದು ಅಣಬೆ. ಸೊ ಅಣಬೆಯಲ್ಲೂ ಹಾಗೆ ಮೇಲ್ಗಡೆ ಶಾವಂತಿಗೆ ಹೂವು, ಕೆಳಗಡೆ ರೆಡ್ ರೋಸ್ ಎಲ್ಲ ಇಟ್ಟು ಸಖತ್ತಾಗಿ ಕಾಣಿಸ್ತಾ ಇತ್ತು. ನಿಜವಾಗ್ಲೂ ಏನಂದರೆ ಅವ್ರು ಮಾಡಿರೋಂಥವ್ರು ಒಂದು ಪರಿಶ್ರಮ ಇದೆ ಅಲ್ಲ, ಅದಕ್ಕೆ ಗ್ರೇಟ್ ಅಂತಲೇ ಹೇಳಬೇಕು. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಈ ಹಾರ್ಟಲ್ಲಿ ಫ್ಯಾಮಿಲಿ ಫೋಟೋಸ್ ಎಲ್ಲ ಎಷ್ಟು ಜನ ತಗೊಳ್ತಾ ಇದ್ರು ಗೊತ್ತುಂಟಾ, ನೋಡೋಕ್ಕೆ ಖುಷಿ ಆಗ್ತಿತ್ತು. ಹೋದ ವರ್ಷ ನಾನು ಕೂಡ ತಗೊಂಡಿದ್ದೆ ತುಂಬ, ಆದರೆ ಈ ವರ್ಷ ಸ್ವಲ್ಪ ಕಮ್ಮಿ ಮಾಡಿದ್ದೆ, ಯಾಕಂದರೆ ವಿಡಿಯೋ ಮಾಡೋದ್ರೊಳಗೆ ನನ್ನ ದಿನ ಕಳೆದ್ಬಿಟ್ಟಿದ್ದೆ. ಹಾಗಾಗಿ ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ಪ್ರತಿಯೊಂದು ಹೂವು.
ಮಂಜು ಯಾವ ಸೈಜ್ ಮಂಜು ನಂದು ತಂಗಿ
ಇದನ್ನೆಲ್ಲ ನಾವು ಎಲ್ಲಿ ನೋಡ್ತೀವಿ ಅಂದರೆ ಡೆಕೋರೇಷನ್ಗೆ ಮದುವೆಲೆಲ್ಲ ಯೂಸ್ ಮಾಡ್ತಾರೆ ಅಲ್ವಾ, ಸೊ ಅಲ್ಲಿ ನೋಡಿರ್ತೀವಿ.
ನನ್ನ ಕಡೆನೇ ಇರ್ತಿಲ್ಲ.
ಇಲ್ಲಿ ಪ್ರತಿ ಒಂದು ಕಡೆನೂ ಶೋಗೆ ಹಾಕಿ ಹಾಕಿ ಇಟ್ಟಿದ್ರು ಗೊತ್ತಾ. ಮತ್ತು ನಿಮಗೆ ಮೇಯ್ನಾಗಿ ತೋರಿಸ್ಬೇಕಂತ ಹೇಳಿದ್ರೆ ಅಲ್ಟಿಮೇಟ್ ಆಗಿರೋಂಥದ್ದು ಇದು. ಈ ಒಂದು ಕಲೆಗೆ ಲಿಟ್ರಲಿ ಆಸಮ್ ಅಂತಲೇ ಹೇಳಬೇಕು.
ಮಲೆನಾಡು ಬ್ಲಾಗರ್.
ಯಾಕಂತ ಹೇಳಿದ್ರೆ ಪೇಷನ್ಸ್ ಯಾವ ಥರ ಬೇಕು ಹೇಳಿ. ನಾವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇರ್ತೀವಿ, ಸೊ ಆ ರೀಲ್ಸೆಲ್ಲ ಅಷ್ಟು ಕಷ್ಟಪಡ್ತಾರಲ್ಲ ಅಂತ ಇದ್ರೊಳಗೆ ಒಂದೊಂದು ಸಾಧಕರ ಫೋಟೋ, ಹೀರೋಯಿನ್ಸು, ಹೀರೋ ಫೋಟೋ, ಒಂದೊಂದು ಸಾಧಕರು ಒಂದೊಂದು ಕ್ಷೇತ್ರದೊಳಗಿರುವಂತಹ ಸಾಧಕರ ಫೋಟೋ ಎಲ್ಲ ಮಾಡಿರೋದು ಅಲ್ಟಿಮೇಟು. ಗಣಪತಿ ಸ್ವಾಮಿನ ಬಿಡಿಸಿರೋದಂತೂ ಇನ್ನೂ ಸಖತ್ತಾಗಿತ್ತು. ಚೌಂತೆಕಾಯಿ ಅಂತ ಹೇಳ್ತಾರಲ್ಲ, ಅದರಿಂದ ಮಾಡಿ, ಹಾಗೆ ಏನು ಕಲ್ಲಂಗಡಿ ಹಣ್ಣಿಂದ ಮಾಡಿರುವಂಥದ್ದು. ಇನ್ನು ರಂಗೋಲಿ ಸಖತ್ತಾಗಿತ್ತು. ಇನ್ನು ಮುಂದೆಗಡೆ ಅಲ್ಲಿ ಸಹ ಒಂದು ರಂಗೋಲಿ ಇತ್ತು ಅಮ್ಮನವ್ರದ್ದು, ಬಟ್ ಸಾರಿ ಅದನ್ನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ.
ರಂಗೋಲಿ ಆಮೇಲೆ ಸಪ್ರೇಟಾಗಿ ತೋರಿಸ್ತೀನಿ.
ಹಾಗೆ ಇದು ಪ್ರತಿಯೊಂದು ವುಡ್ಡಿಂದ ಆಗಿರ್ಬೋದು, ಪ್ರತಿಯೊಂದು ಏನು ಕಲೆನ ಅವರು ರೂಪಿಸಿರುವಂಥದ್ದು. ಇದು ತಟ್ಟೆಯಲ್ಲಿ ಮಾಡಿರುವಂತಹ ಕಲೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದನ್ನೆಲ್ಲ ಎಷ್ಟು ಏನು ಕಮ್ಮಿ ಅಲ್ವಾ ನೋಡುವಂಥದ್ದು ಈಗ. ಬಟ್ ಇಲ್ಲಿ ನೀವು ನೋಡ್ಬೋದು, ಅದೇ ವರ್ಷಕ್ಕೆ ಮೂರು ದಿನ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ರಂಗೋಲಿ, ಇದು ಏನಂತಾರೆ ಅಡಿಕೆಯಿಂದ ಮಾಡಿರುವಂಥ ರಂಗೋಲಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ನೀವೆಲ್ಲ ಹೂವಿಂದ ಮಾಡಿರುವಂಥದ್ದು. ಬಟ್ ಇನ್ನೂ ಫಸ್ಟ್ ದಿನ ಬಂದಿದ್ರೆ ಇನ್ನೂ ಅಲ್ಟಿಮೇಟ್ ಆಗಿತ್ತು ಅನ್ಸುತ್ತೆ, ಯಾಕಂದರೆ ಹೂವು ಎಲ್ಲ ಇನ್ನೂ ಫ್ರೆಶ್ ಆಗಿತ್ತಲ್ವ, ಸಕ್ಕತ್ತಾಗಿತ್ತು ಅನ್ಸುತ್ತೆ. ಸೊ ಇನ್ನು ಲಾಸ್ಟ್ ಡೇಗೆ ಇನ್ನೊಂದು ಸ್ವಲ್ಪ ಬಾಡಿರತ್ತೆ. ಬಟ್ ಮಿಸ್ ಮಾಡದೆ ನೋಡಿದರೆ ಕಮೆಂಟ್ ಹಾಕಿ ಹೇಗಿತ್ತು ಅಂತ ಹೇಳಿ. ಜೊತೆಗೆ ಇವರ ಒಂದು ಪರಿಶ್ರಮಕ್ಕೆ ನಿಮ್ಮ ಒಂದು ಲೈಕ್ ಇರಲೇಬೇಕು ಅಂತ ನಾ ಬೇಡ್ಕೊಳ್ತೀನಿ. ಅಲ್ಟಿಮೇಟ್ ಆಗಿ ನೀವು ಇಲ್ಲಿ ನೋಡಿದ್ರ ಮೇಲೆ ಅಮ್ಮನವ್ರನ್ನ ದೇವಸ್ಥಾನದ ನೋಡಿಕೊಂಡು ಮತ್ತೆ ನೀವು ಎಕ್ಸಿಟಿಗೆ ಹೋಗ್ತೀರಾ. ಸೊ ಎಕ್ಸಿಟಿಗೆ ಹೋಗೋಕ್ಕಿಂತ ಮುಂಚೆ ನಾನು ಒಂದ್ಸಲ ಬಂದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಹೊರಗಡೆ ಆ ಕಡೆ ಎಲ್ಲ ನೀವು ಗಿಡನ ತಗೋಬಹುದು. ಸೊ ಅವರು ಗಿಡನ ಮಾರಾಟಕ್ಕೆ ಕೂಡ ಇಟ್ಟಿದ್ದಾರೆ. ಸೊ ಆ ಗಿಡನ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಇದು ಮುಂಚೆ ಆ ಒಳಗಡೆ ಏನು ಸೆಲ್ಫಿ ಪಾಯಿಂಟ್ ಇತ್ತಲ್ಲ ಅಲ್ಲಿತ್ತು, ಈ ಸಲ ಇಲ್ಲಿ ತಗೊಬಂದು ಹಾಕಿದ್ರು. ನಿಜವಾಗ್ಲೂ ಆಸಮ್ ಆಗಿತ್ತು. ನೀವೇನಾದರೂ ಹೋಗಿದ್ರೆ ಮಿಸ್ ಮಾಡದೆ ಕಮೆಂಟ್ ಹಾಕಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಆ ತಮ್ಮ ಎಲ್ಲ ಎಂತ
ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ, ಸೊ ಲಾಸ್ಟಿಗೆ ನಾನು ಈ ವಿಡಿಯೋ ಮಾಡಬೇಕಂತ ಇದ್ದೆ. ಆಲ್ರೆಡಿ ಹನ್ನೊಂದು ಗಂಟೆ ಆಗಿತ್ತು, ಎಲ್ಲ ಸ್ಟಾಲ್ಸು ಕ್ಲೋಸ್ ಆಗಿಬಿಟ್ಟಿತ್ತು, ಅದಕ್ಕೆ ನಂಗೆ ತೋರ್ಸೋಕ್ಕಾಗಲಿಲ್ಲ, ಸಾರಿ ಅಂತ ಹೇಳ್ತಾ ಬನ್ನಿ ಈಗ ಮನೆ ಕಡೆ ಹೋಗೋಣ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ.
ಹೌದು, ಎಂತದಾದ್ರೂ ವಿಡಿಯೋ ಮಾಡಿದ್ನೆ ನಾನು ಸೇಮ್ ಆಯ್ತು.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ನ ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ಗಂತ ಹೇಳ್ತಾ ಇನ್ನೂ ಸಿರ್ಸಲಾಗುವಂಥ ಬೇಡರ ವೇಷದ್ದು ಪ್ರತಿಯೊಂದು ವಿಡಿಯೋನ ಅಪ್ಡೇಟ್ ಮಾಡ್ತೀನಿ.
ಬೆಸ್ಟ್ ಏನು ಗೊತ್ತಾ ಅಕ್ಕ? ನಾವೊಂದು
ಸಾರಿ ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಅಂತ ಹೇಳ್ತಾ good night, sweet dreams, take care, tata.
last ಎಂತ ಇದೆ ಮನೆಗೆ.